ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತತ್ಸಮ ತದ್ಭವಗಳಿಗೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಬಹುತೇಕ ತತ್ಸಮ ತದ್ಭವದ ಪ್ರಶ್ನೆಗಳು ಸಂಬಂಧೀಕರಿಸಿ ಬರೆಯಿರಿ ಈ ವಿಭಾಗಕ್ಕೆ ಸಂಬಂಧಿಸಿದಂತೆ ಕೇಳಲಾಗ್ತಾ ಇದೆ. ಕಾರ್ಯ ಕಜ್ಜ, ಅಮೃತ ಡ್ಯಾಶ್ ಯಾವುದು? ಅಮರ್ದು. ಯಜ್ಞ ಜನ್ನ, ಕಾರ್ಯ ಕಜ್ಜ. ಪ್ರಸಾದ ಹಸಾದ, ವ್ಯಾಪಾರಿ ಬೇಹಾರಿ. ಧಾತೃ ದಾತಾರ, ವಿಜ್ಞಾನ ಭಿನ್ನಾಣ. ವಿದ್ಯಾಧರ ಬಿಜೋದರ, ಕುಠಾರ ಕೊಡಲಿ. ಸಂದೇಹ ಸಂದೇಯ, ವ್ಯಯ ಬಿಯ. ಯುದ್ಧ ಜುದ್ಧ, ಪ್ರಸಾದ ಹಸಾದ. ವಂದ್ಯ ಬಂಜೆ, ಕೋಕಿಲ ಕೋಗಿಲೆ. ತವಸಿ ತಪಸ್ವಿ, ಬಿಹಾರಿ ವ್ಯಾಪಾರಿ. ವಂದ್ಯ ಬಂಜೆ, ದೃಷ್ಟಿ ದಿಟ್ಟಿ. ದೃಷ್ಟಿ ದಿಟ್ಟಿ, ತವಸಿ ಈಗಾಗಲೇ ಬಂದಿದೆ ತಪಸ್ವಿ. ವರ್ಷ ವರುಷ, ಕಾರ್ಯ ಕಜ್ಜ. ವಂದ್ಯ ಬಂಜೆ, ಕುಠಾರ ಕೊಡಲಿ. ವ್ಯಾಪಾರಿ ಪದದ ತದ್ಭವ ರೂಪ ಬಹು ಆಯ್ಕೆಯಲ್ಲೂ ಕೇಳಿದ್ದಾರೆ ಒಂದೆರಡು ಸಾರಿ. ವ್ಯಾಪಾರಿ ಪದ ತದ್ಭವ ರೂಪ ಬಿಹಾರಿ. ಕಲಶ ಪದದ ತದ್ಭವ ರೂಪ ಕಳಸ. ವೈಶಾಖ ಪದದ ತದ್ಭವ ರೂಪ ಬೇಸಿಗೆ. ಸ್ಥಾನ ಪದದ ತದ್ಭವ ರೂಪ ತಾಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ತತ್ಸಮ ತದ್ಭವಗಳಿಗೆ ಸಂಬಂಧಿಸಿದಂತೆ ಕೇಳಲಾಗಿರುವಂತಹ ಪ್ರಮುಖ ಪ್ರಶ್ನೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವ್ಯಾಕರಣ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.